ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS fashion tech. Friends, ಇವತ್ತಿನ ವಿಡಿಯೋದಲ್ಲಿ boat neck back design potli with potli design ಏನಿದೆ ಅದನ್ನು ತೋರಿಸ್ತಾ ಇದ್ದೀನಿ. ತುಂಬ ರಿಚ್ ಆಗಿ ಕಾಣುವಂಥ ಒಂದು ಸಿಂಪಲ್ ಡಿಸೈನ್ ಅಂತಲೇ ಹೇಳ್ಬೋದು. ಸೊ ಬನ್ನಿ, ಯಾವ ರೀತಿ ಡಿಸೈನ್ ಕಟ್ಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಮಾರ್ಕಿಂಗ್ ಅನ್ನೋದು ಮಾಡ್ಕೊಳ್ಳೋಣ. ಫಸ್ಟು ಇಲ್ಲಿ ಬೋಟ್ ನೆಕ್ ಏನಿದೆ ಅದನ್ನು ಮಾರ್ಕಿಂಗ್ ಮಾಡ್ಕೊಬೇಕು. ಅದಕ್ಕಿಂತ ಮುಂಚೆ ಈ ಫ್ರಂಟ್ ಸೈಡ್ ಏನಿದೆ ಶೋಲ್ಡರ್ ಪಟ್ಟಿ, ಅದನ್ನು ನಾವಿಲ್ಲಿ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ನೆಕ್ಸ್ಟ್ ನಮಗಿಲ್ಲಿ ನೆಕ್ ಬಿಡ್ತು ಸಿಗತ್ತೆ ಇದು. ಸೊ 4.5ಗೆ ಒಂದು ಪಾಯಿಂಟು ಜಾಸ್ತಿ ಇದೆ ಫ್ರೆಂಡ್ಸ್. ಸೊ ನಾವಿಲ್ಲಿ ಈಗ 3, ತುಂಬ ದಪ್ಪ ಇದ್ದರೆ 3.5ವರೆಗೂ ನೀವು ಇದು ಡೀಪ್ ಅನ್ನೋದು ಇಡ್ಬೋದು. ಬೋಟ್ ನೆಕ್ಕು ತೆಳ್ಳಗಿದ್ರೆ 3 ಇಂಚು ಇಡ್ಬೋದು. ಸೊ ಇಲ್ಲೂ ಕೂಡ 4.5ಗೆ ಒಂದು ಪಾಯಿಂಟು ಜಾಸ್ತಿ ಇದೆ. ಲೈನ್ ಹಾಕಬೇಕು. ಮತ್ತು ಇಲ್ಲೂ ಒಂದು ಕೂಡ ಲೈನನ್ನು ಹಾಕ್ಕೊಂಡು ಬೋಟ್ ನೆಕ್ ಏನಿದೆ ಶೇಪು ಅದನ್ನು ನಾವು ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ಸೊ ಇದು ಬೋಟ್ ನೆಕ್ಕು ರೆಡಿಯಾಗಿದೆ. ಈಗ ಕೆಳಗಡೆ ಡಿಸೈನ್ ಏನಿದೆ ಅದನ್ನು ನಾವು ಕಟ್ಟಿಂಗ್ ಅನ್ನೋದು ಮಾಡ್ಕೋಬೇಕು. ಸೊ ನಾವಿಲ್ಲಿ 1.5 ಇಂಚು ಬಿಡ್ತಾ ಇದ್ದೀನಿ. ಇಲ್ಲಿ 1/4 ಇಂಚು, ಇಲ್ಲಿ 1/4 ಇಂಚು ಹೋದರೆ ಇಲ್ಲಿ ಒಂದು 3/4 ಇಂಚು ಉಳಿಯುತ್ತೆ. ಸೊ ನೀವು ವಿಡ್ತು ಎಷ್ಟಾದರೂ ತೊಗೋಬೋದು. 3.5ವರೆಗೂ ನಾನು ತೊಗೊತಾ ಇದ್ದೀನಿ. ಇಲ್ಲಿ ಮೇಲೆ ಅಷ್ಟು ಬ್ರಾಡ್ ಬರಲ್ಲ, ಕೆಳಗಡೆ ಮಾತ್ರ ಬ್ರಾಡ್ ಬರುತ್ತೆ. ಸೊ ಇಲ್ಲಿ ನೆಕ್ ಡೀಪು 10.5 ಇಂಚು ಅಥವಾ 11 ಇಂಚುವರೆಗೂ ಇಡ್ಬೋದು. ಇದು ಬೋಟ್ ನೆಕ್ ಆಗಿರೋದ್ರಿಂದ ಇಳಿಯೋದಿಲ್ಲ, ಹಾಗಾಗಿ ನಾನಿಲ್ಲಿ 11 ಇಂಚು ಇಡ್ತಾ ಇದ್ದೀನಿ. ಇಲ್ಲೂ ಕೂಡ ಸೇಮು 3.5 ಇಂಚಿಗೆ ಇಲ್ಲಿ ಎಷ್ಟು ಮಾರ್ಕಿಂಗ್ ಮಾಡಿರ್ತೀವೋ ಅಷ್ಟಕ್ಕೆ ಇಲ್ಲೂ ಕೂಡ ಮಾರ್ಕ್ ಮಾಡ್ಕೋಬೇಕು. ಸೊ ಈಗ ಎರಡು ಪಾಯಿಂಟ್ ಏನಿದೆ ಇದನ್ನು ಸೇರಿಸ್ಕೋಬೇಕು. ಸೊ ಯಾವುದೇ ಡಿಸೈನ್ ಮಾಡ್ಕೋಬೇಕಾದ್ರೂ ನೀವು ಈ ರೀತಿ ಬಾಕ್ಸನ್ನ ಕ್ರಿಯೇಟ್ ಮಾಡ್ಕೋಬೇಕು. ಸೊ ಅವಾಗ ಒಂದು ಡಿಸೈನ್ ಮಾಡೋದಕ್ಕೆ ಈಸಿ ಆಗುತ್ತೆ ನಿಮಗೆ. ಈಗ ನಾವು ಡಿಸೈನ್ ಏನಿದೆ ಅದನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಕೆಳಗಡೆ ಪಾಟ್ ಶೇಪು ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ಇಲ್ಲಿ ನಾವು ಈ ಒಂದು ಕಾರ್ನರ್ ಏನಿದೆ ಇಲ್ಲಿಂದ 1 ಇಂಚಷ್ಟು ತಗೊಳ್ಳೋಣ. ಇಲ್ಲಿಂದ ಇಲ್ಲಿಗೆ, ಮೂಲೆಯಿಂದ ಇಲ್ಲಿಗೆ 1 ಇಂಚಷ್ಟು ತಗೋಬೇಕು. ಈಗ ಈ ಒಂದು ಡಾಟ್ ಏನಿದೆ ಇದನ್ನು ನಾವು ಸೇರಿಸ್ಕೊಂಡು ಈ ರೀತಿ ಬರಬೇಕು. ನಿಮಗೆ ಬೇಕು ಅಂದರೆ ಇನ್ನೂ ಹೊರಗಡೆ ಹೋಗ್ಬೋದು. ಸೊ ಈಗ ನೆಕ್ಸ್ಟು ಇಲ್ಲಿ ಸಮವಾಗಿ ಬರಬೇಕು. ಬಂದಮೇಲೆ ನಾವು ಇಲ್ಲಿ ಏನಿದೆ ಕೆಳಗಡೆ ಮೇಲ್ಗಡೆ ಡಿಸೈನ್ ಏನಿದೆ ಇದನ್ನು ನಾವು ತೆಗಿಬೇಕು. ಸೊ ಇಲ್ಲಿ ಪಾಯಿಂಟ್ ರೀತಿ ಬರೋ ರೀತಿ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಪಾಯಿಂಟ್ ಬರಬೇಕು ಶೇಪು. ಸೊ ನಿಮಗೆ ಇನ್ನೂ ಡೀಪ್ ಬೇಕು ಅಂದರೆ ಡೀಪು ಇಡ್ಬೋದು ಈ ರೀತಿ ನೋಡಿ. ಸೊ ಈ ರೀತಿ ಪಾಟ್ ಶೇಪ್ ಬಂದ್ಬಿಟ್ಟು ಇಲ್ಲಿ ನಿಮಗೆ ಪಾಯಿಂಟ್ ಅನ್ನೋದು ಬರುತ್ತೆ. ಸೊ ಇದು ಚೆನ್ನಾಗಿ ಕಾಣುತ್ತೆ ಇದು ಹೊಲ್ದಾದ್ಮೇಲೆ.
ಸೊ ಇನ್ನೊಂದ್ಸಲಿ ಇದನ್ನು ನೀಟಾಗಿ ಶೇಪ್ ಅನ್ನೋದು ಮಾರ್ಕಿಂಗು ಮಾಡ್ಕೋಬೇಕು ನೋಡಿ. ಸೊ ನಾನೀಗ ಇದು ಡಿಸೈನ್ ಏನಿದೆ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇದು ಬಂದು ಮೇಯ್ನ್ ಕ್ಲಾತು ಪ್ಲೈನ್ ಇದೆ, ಹಾಗಾಗಿ ನಾನಿಲ್ಲಿ ಪಾಟ್ಲಿನ ಯೂಸ್ ಮಾಡ್ತಾ ಇದ್ದೀನಿ. ಈಗ ನಾವಿಲ್ಲಿ ಮೇಲೆ ಕಟ್ ಮಾಡ್ಕೊಬೇಕು ಫಸ್ಟು. ಈ ಬೋಟ್ ನೆಕ್ ಏನು ಶೇಪ್ ಇದೆ ಇದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು. ಈಗ ಈ ಡಿಸೈನ್ ಏನಿದೆ ಇದನ್ನು ನಾವು ಕಟ್ಟಿಂಗ್ ಅನ್ನೋದು ಮಾಡ್ಕೋಬೇಕು. ಸೊ ಈ ಶೇಪ್ ಏನಿದೆ ಇದ್ರ ಪ್ರಕಾರನೇ ನಾನೀಗ ಕಟ್ಟಿಂಗ್ ಅನ್ನೋದು ಮಾಡ್ಕೊತಾ ಇದ್ದೀನಿ. ಸೊ ನಾನೀಗ ಈ ರೀತಿ ಶೇಪ್ ಏನಿದೆ ಇದನ್ನು ಕಟ್ಟಿಂಗ್ ಅನ್ನೋದು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಇದನ್ನು ನಾವು ಮೇನ್ ಕ್ಲಾತಿಗೆ ಅಟ್ಯಾಚ್ ಮಾಡಬೇಕು ಅಂದರೆ ಇದು ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆ ನಾವು ಪಾಟ್ಲಿ ಏನಿದೆ ಅದನ್ನು ನಾವು ಇಲ್ಲಿ ಮಾರ್ಕಿಂಗ್ ಮಾಡಿಕೊಂಡು ನೀಟಾಗಿ ಹಚ್ಕೋಬೇಕು. ಸೊ ಇಲ್ಲಿ ಮಿಡ್ ಪಾಯಿಂಟ್ ಏನಿದೆ ಇಲ್ಲಿ ಮತ್ತು ಇಲ್ಲಿ ಇದು ಸೆಂಟರು ಬರುತ್ತೆ. ಹಾಗಾಗಿ ನಾವಿಲ್ಲಿ ಸ್ಟಾರ್ಟಿಂಗು ನೋಡ್ಕೋಬೇಕು ಎಷ್ಟೆಷ್ಟು ಇಂಚಿಗೆ ಮಾರ್ಕಿಂಗ್ ಮಾಡಿಕೊಂಡ್ರೆ ಪಾಟ್ಲಿ ಅನ್ನೋದು ನೀಟಾಗಿ ಬರುತ್ತೆ. ಸೊ ಇಲ್ಲಿ ಮಧ್ಯ ಏನಿದೆ ಇಲ್ಲಿಂದ ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಒಂದೊಂದು ಇಂಚು ಗ್ಯಾಪಿಗೆ ಇಡ್ತಾ ಇದ್ದೀನಿ. ಇಲ್ಲಿ ಮಧ್ಯಕ್ಕೂ ಕೂಡ ಒಂದು ಬರುತ್ತೆ. ಸೊ ಇಲ್ಲಿಂದ ಇಲ್ಲಿವರೆಗೂ ಒಂದೊಂದು ಇಂಚು ಗ್ಯಾಪಲ್ಲೇ ಈ ರೀತಿ ಮಾರ್ಕಿಂಗು ಮಾಡ್ಕೋಬೇಕು. ಸೊ ಇಲ್ಲ ಅಂದರೆ ಅದು ಇನ್ನೂ ಒಂದೊಂದು ಕಾಲು ಇಂಚಿಗೂ ನೀವು ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೋದು. ಸೊ ಇಲ್ಲಿ ಮಿಡ್ ಹತ್ರ ಬರೋವರೆಗೂ ನಾವು ಈ ರೀತಿ ಮಾಡ್ಕೋಬೇಕು ನೋಡಿ. ಸೊ ಇದೇ ರೀತಿ ನೀವು ಆ ಕಡೆ ಸೈಡು ಈ ಕಡೆ ಮಾರ್ಕಿಂಗ್ ಮಾಡ್ಕೊಂಡ್ಮೇಲೆ ಅದು ಆ ಕಡೆ ಇಂಪ್ರೆಷನ್ ಬೀಳುತ್ತೆ ನೋಡಿ ಈ ರೀತಿ. ಸೊ ಈಗ ಇಲ್ಲಿ ಮಾರ್ಕಿಂಗ್ ಅನ್ನೋದು ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಾವಿಲ್ಲಿ ಈ ಕಡೆ ಗುರ್ತು ಬೀಳೋ ರೀತಿ ಇದನ್ನು ಉಲ್ಟಾ ಹಾಕ್ಬೇಕು ಈ ರೀತಿ ನೋಡಿ.
ಈ ಪ್ರೆಸ್ ಮಾಡಿದ ಮೇಲೆ ಅಲ್ಲಿ ಈ ಕಡೆ ಮಾರ್ಕ್ ಏನು ಮಾಡಿದ್ವಿ ಅದು ನೀಟಾಗಿ ಗುರುತು ಬೀಳುತ್ತೆ ಫ್ರೆಂಡ್ಸ್. ಅದನ್ನು ನಾವು ಎಲ್ಲ ಕಡೆ ಮಾರ್ಕಿಂಗ್ ಅನ್ನೋದು ಮಾಡ್ಕೊಬೇಕು. ನಾನೀಗ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಪಾಟ್ಲಿ ಕೂಡ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈ ಪಾಟ್ಲಿ ಮಾಡೋದು ಹೇಗೆ ಅನ್ನೋ ವಿಡಿಯೋ ಕೂಡ ಸಪ್ರೇಟಾಗಿದೆ, ಅದನ್ನು ನಾನು ಹಾಕ್ತೀನಿ ಐ ಕಾರ್ಡಲ್ಲಿ. ಹೊಸೊಬ್ಬರು ಏನಾದರೂ ನನ್ನ ವೀಡಿಯೋಸ್ ನೋಡ್ತಾಯಿದ್ರೆ ಆ ಒಂದು ವಿಡಿಯೋನ ನೋಡಿ ಫ್ರೆಂಡ್ಸ್. ಈಗ ನಾನು 1/4 ಇಂಚು ಗ್ಯಾಪಲ್ಲಿ ಹೊಲಿತಾ ಇದ್ದೀನಿ. ಮಾರ್ಕಿಂಗ್ ಏನಿದೆ ಅಲ್ಲಿಗೆ ಬಂದು ಸೂಜಿ ನಿಲ್ಲಿಸ್ಕೋಬೇಕು. ಸೂಜಿ ಒಳಗಡೆ ಹಾಕ್ಕೊಂಡ್ಮೇಲೆ ಈ ಪಾಟ್ಲಿ ಏನಿದೆ ಅಲ್ವಾ, ಕಟ್ಟಿರ್ತೀವಲ್ವ, ಅದು ಸೂಜಿಯಿಂದ ತಾಗೋ ರೀತಿ ಇಟ್ಕೋಬೇಕು. ಸೊ ಯಾವಾಗಲೂ ಸೂಜಿ ನೀಡಲ್ಲು ಏನಿದೆ ಕೆಳಗಡೆ ಬಟ್ಟೆ ಒಳಗೆ ಹೋಗಿರಬೇಕು. ಪಾಟ್ಲಿ ಕಟ್ಟಿರ್ತೀವಲ್ವ ಅದು ಸೂಜಿ ಅದ್ರ ಮೇಲೆ ದಾರ ಬೀಳಬೇಕು. ಈ ರೀತಿ ಸುತ್ತಲೂ ಪಾಟ್ಲಿ ಮಾರ್ಕಿಂಗ್ ಏನು ಮಾಡಿದ್ವಲ್ವ ಅಲ್ಲಿ ನೀಟಾಗಿ ಒಂದೊಂದೇ ಇಟ್ಕೊಂಡು ಕಾಲು ಇಂಚು ಗ್ಯಾಪಲ್ಲಿ ಇದನ್ನು ಇಟ್ಬಿಟ್ಟು ಹೊಲಿತಾ ಹೋಗ್ಬೇಕು ಫ್ರೆಂಡ್ಸ್. ಸೊ ಯಾರಾದರೂ ಹೊಸ್ದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಿ, ಯಾಕಂದರೆ ಅಲ್ಲಲ್ಲೇ ಟಿಪ್ಸು ಟ್ರಿಕ್ಸು ಎರಡೂ ಕೂಡ ನಾನು ತಿಳಿಸ್ತಾ ಇರ್ತೀನಿ. ಯಾವ ಒಂದು ಮೆಥಡಲ್ಲಿ ಹೊಲಿದ್ರೆ ಬಿಗಿನರ್ಸ್ಗೆ ಈಸಿ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇರ್ತೀನಿ. ಹಾಗಾಗಿ ಸೊ ನನ್ನೊಂದು ವೀಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಲೇಬೇಡಿ. ನೋಡಿ ಫ್ರೆಂಡ್ಸ್, ಈಗ ನಾನು ಪಾಟ್ಲಿ ಏನು ರೆಡಿ ಮಾಡ್ಕೊಂಡಿದ್ದೆ ಅದಿಷ್ಟು ಇಟ್ಬಿಟ್ಟು ನಾನು ಹೊಲ್ಕೊತಾ ಇದ್ದೀನಿ. ಈ ಪ್ರತಿಯೊಂದು ಡಾಟ್ ಏನಿದೆ ಎಲ್ಲ ಕಡೆಯೂ ನಾವು ನೀಟಾಗಿ ಫಿನಿಶಿಂಗ್ ಬರೋ ರೀತಿ ಆದಷ್ಟು ನಿಧಾನವಾಗಿ ಹೊಲ್ಕೋಬೇಕು. ಈ ಪಾಟ್ಲಿ ಇದ್ದಾಗ ಏನಾಗುತ್ತೆ, ಡಬಲ್ ಫೂಟಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಪಾಟ್ಲಿ ಇಟ್ಬಿಟ್ಟು ನಾವು ಫೂಟು ಅನ್ನೋದನ್ನು ಸ್ವಲ್ಪ ಮೂವ್ ಆಗೋದಿಲ್ಲ ಅಂದರೆ ಆ ಹಿಂದ್ಗಡೆ ಏನಿರುತ್ತಲ್ವ ಕುದುರೆ ಥರದ್ದು ಅದನ್ನು ಎತ್ತಬೇಕು. ಎತ್ತಿಬಿಟ್ಟು ನಾವು ಪೆಟಲ್ ಮಾಡಿದಾಗ ಮುಂದಕ್ಕೆ ಬರುತ್ತೆ ಫ್ರೆಂಡ್ಸ್. ಈಗ ಅಷ್ಟು ಪಾಟ್ಲಿನ ನಾನು ಇಟ್ಬಿಟ್ಟು ಹೊಲ್ದಿದ್ದೀನಿ. ಈಗ ಎಕ್ಸ್ಟ್ರಾ ಬಟ್ಟೆ ಏನಿದೆ ಪಾಟ್ಲಿದು ಅದು ಲೈನಿಂಗ್ ಶೇಪ್ ಏನಿದೆ ಅಲ್ವಾ ಫ್ರೆಂಡ್ಸ್, ಆ ಇದಕ್ಕೆ ಕಟ್ ಮಾಡ್ಕೋಬೇಕು. ಆಲ್ರೆಡಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಈ ಮೇನ್ ಕ್ಲಾತ್ ಏನಿದೆ ಅದನ್ನು ಸೀದಾ ಇಟ್ಕೋಬೇಕು. ಮತ್ತು ಪಾಟ್ಲಿ ಏನಿದೆ ಅದು ಕೆಳಭಾಗಕ್ಕೆ ಹೋಗಬೇಕು, ಮೇಲ್ಗಡೆ ಪಾಟ್ಲಿ ಕಾಣಬಾರ್ದು. ಈ ರೀತಿ ಇಟ್ಕೊಂಡು ನಾವು ಕಾಲಿಂಚು ಗ್ಯಾಪಲ್ಲಿ ಸುತ್ತಲೂ ಹೊಲಿಗೆ ಅನ್ನೋದು ಹಾಕೋಬೇಕು. ಫಸ್ಟು ಯಾವಾಗಲೂ ಸೆಂಟರ್ ಡಿಸೈನ್ ಯಾವುದೇ ಇದ್ದರೂ ಸೆಂಟರ್ ಡಿಸೈನ್ನ ನಾವು ಹೊಲ್ಕೋಬೇಕು. ಅದನ್ನು ತಿರುಗಿಸ್ಕೊಳ್ಬೇಕಾಗಿರೋದ್ರಿಂದ ನಾವು ಸೆಂಟರ್ ಡಿಸೈನು ಹೊಲ್ಕೋಬೇಕು. ಮತ್ತು ಕಾಲು ಇಂಚು ಅನ್ನೋದು ಎಲ್ಲೂ ಕೂಡ ಮಿಸ್ ಆಗಬಾರ್ದು. ಅದೇ ಶೇಪೇ ಪರ್ಫೆಕ್ಟಾಗಿ ಏನು ಕಟ್ ಮಾಡಿರ್ತೀರ ಅದೇ ಶೇಪು ಬೇಕು ಅಂದರೆ ನೀವು ಎಲ್ಲ ಕಡೆ ಕಾಲು ಇಂಚು ಗ್ಯಾಪು ಪರ್ಫೆಕ್ಟಾಗಿದ್ದರೆ ಮಾತ್ರ ಬರುತ್ತೆ. ಒಂದು ಕಡೆ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಯೋದು, ಒಂದು ಕಡೆ ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿತಾ ಹೋದರೆ ಡಿಸೈನು ಪೂರಾ ಕೆಟ್ಟೋಗುತ್ತೆ. ಹಾಗಾಗಿ ಕಾಲು ಇಂಚು ಗ್ಯಾಪ್ ಬರೋದು ಯಾವ ಒಂದು ಟಿಪ್ಸ್ ಅಂತ ಕೂಡ ಈಗ ತಿಳಿಸ್ತೀನಿ. ಆ ಫೂಟ್ ಎಡ್ಜು ಮತ್ತು ಡಿಸೈನ್ ಏನು ಲೈನಿಂಗ್ ಎಡ್ಜ್ ಇದೆ ಅದು ಸಮನಾಗಿ ಬರ್ತಾ ಹೋದರೆ ನಿಮಗೆ ಎಲ್ಲೂ ಕೂಡ ಕಾಲು ಇಂಚು ಮಿಸ್ ಆಗೋದಿಲ್ಲ. ಸುತ್ತಲೂ ಕೂಡ ಕಾಲು ಇಂಚು ಗ್ಯಾಪ್ ಇರುತ್ತೆ. ಈಗ ಮೇನ್ ಕ್ಲಾತು ಕಟ್ ಮಾಡ್ಕೊಂಡಿದ್ದೀನಿ ನಾನು. ಮತ್ತು ಈ ರೀತಿ ಕಂಪಲ್ಸರಿ ಅಲ್ಲಲ್ಲೇ ಕಟ್ ಮಾಡ್ಕೊಳ್ಳೇಬೇಕು ಫ್ರೆಂಡ್ಸ್. ಆವಾಗ ಫಿನಿಶಿಂಗ್ ಅನ್ನೋದು ತಿರುಗಿಸಿ ಹೊಲಿದಾಗ ಸುಕ್ಕು ಸುಕ್ಕು ಬರಲ್ಲ, ನೀಟಾಗಿ ಬರುತ್ತೆ. ಈಗ ಲೈನಿಂಗ್ ಏನಿದೆ ಹೋಲ್ ಇದೆಯಲ್ಲ ಅಲ್ಲಿಂದ ನಾವು ತಕ್ಕೋಬೇಕು. ಪಾಟ್ಲಿ ಎಲ್ಲ ಏನಿದೆ ಅದನ್ನ ನೀಟಾಗಿ ಎಳೆದುಬಿಟ್ಟು ಸೆಟ್ ಮಾಡ್ಕೋಬೇಕು. ಆವಾಗ ಡಿಸೈನ್ ಏನಿದೆ ಪರ್ಫೆಕ್ಟಾಗಿ ಬರುತ್ತೆ. ಮತ್ತು ಇದು ಕೂಡ ಕಾಲು ಇಂಚು ಗ್ಯಾಪಲ್ಲೇ ನಾವು ಹೊಲಿಗೆ ಅನ್ನೋದು ಹಾಕೋಬೇಕು.
ಆವಾಗ ಪಾಟ್ಲಿದು ಒಳಗಡೆ ಬಟ್ಟೆ ಏನಿದೆ ಅದು ನೀಟಾಗಿ ಕೂರುತ್ತೆ ಒಳಗೆ. ಸುತ್ತಲೂ ಕೂಡ ಕಾಲು ಇಂಚು ಗ್ಯಾಪಲ್ಲೇ ನೀವು ಹೊಲಿಯೋದ್ರಿಂದ ಮೇಲ್ಗಡೆ ನೋಡೋದಕ್ಕೆ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಯಾವುದೇ ಒಂದು ಬೋಟ್ ನೆಕ್ ಡಿಸೈನು ಹೊಲಿಬೇಕು ಅಂದರೆ ಇದೇ ಮೆಥಡ್ನೇ ಫಾಲೋ ಮಾಡಿ ಫ್ರೆಂಡ್ಸ್. ಯಾಕಂದರೆ ಮೇಲ್ಗಡೆ ಮತ್ತೆ ನಾವು ಬೋಟ್ ನೆಕ್ ಶೇಪ್ ಏನು ತೆಗ್ದಿದ್ದೀವಿ ಅಲ್ಲೂ ಕೂಡ ಕ್ರಾಸ್ ಪೀಸ್ ಇಟ್ಬಿಟ್ಟು ಉಲ್ಟಾ ಮಾಡಿ ಹೊಲಿದಾಗ ಕಾಲು ಇಂಚು ಗ್ಯಾಪಲ್ಲೇ ಮೇಲೆ ಹೊಲಿಗೆ ಹಾಕ್ತೀವಿ. ಹಾಗಾಗಿ ಬೋಟ್ ನೆಕ್ ಡಿಸೈನ್ಗೂ ಕಾಲು ಇಂಚು ಗ್ಯಾಪ್ ಬರುತ್ತೆ, ಮತ್ತು ಈ ಡಿಸೈನ್ ಏನು ಹೊಲಿದಿದೆ ಅಲ್ಲೂ ಕೂಡ ಕಾಲು ಇಂಚು ಗ್ಯಾಪಲ್ಲಿ ಮೇಲ್ಗಡೆ ಹೊಲಿಗೆ ಅನ್ನೋದು ಬಿಟ್ಟಾಗ ಫಿನಿಶಿಂಗು ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಈಗ ಸುತ್ತಲೂ ಹೊಲಿಗೆ ಹಾಕ್ಕೊಂಡಿದ್ದೀನಿ. ಈಗ ನಾವು ಕೆಳಗಡೆ ಬಟ್ಟೆ ಏನಿದೆ ಅದನ್ನು ಕಟ್ ಮಾಡ್ಕೊಬೇಕು. ಸೊ ಅದಕ್ಕೆ ನಾವು ನೀಟಾಗಿ ಒಂದ್ಸಲಿ ಸೆಟ್ ಮಾಡ್ಕೊಬೇಕು. ಅದಕ್ಕೆ ಈ ಲೈನಿಂಗಿಗಿಂತ ಯಾವಾಗಲೂ ಮೇಯ್ನ್ ಕ್ಲಾತು ಜಾಸ್ತಿ ಇದ್ದರೆ ಒಳ್ಳೆಯದು ಫ್ರೆಂಡ್ಸ್. ಯಾವಾಗಲೂ ಮೇಯ್ನ್ ಕ್ಲಾತು ಇದು ಜಾಸ್ತಿ ಇದ್ದರೆ ನೀವು ಆಮೇಲೆ ಕಟ್ ಮಾಡ್ಕೊಬೋದು. ಲೈನಿಂಗಿಗಿಂತ ಕಡಿಮೆ ಬಟ್ಟೆ ಇಟ್ಕೊಂಡು ಹೋದರೆ ನಿಮಗೆ ಅದು blouse ಕೆಟ್ಟೋಗುತ್ತೆ. ನಾನು ಸಮ ಕಟ್ ಮಾಡಿಕೊಂಡು ಮಿಡ್ ಪಾಯಿಂಟ್ ಏನಿದೆ ಅದನ್ನು ಕಚ್ಚ ಹೊಡ್ಕೊಂಡಿದ್ದೀನಿ. ಈಗ ಅದನ್ನು ಸುತ್ತಬಿಟ್ಟು ನಾವು ಕೆಳಗಡೆ ಅರ್ಧ ಇಂಚು ಹೊಲಿಯೋಕ್ಕೆ ಅಂತ ಬಿಟ್ಟಿರ್ತೀವಲ್ವ, ಹಾಗಾಗಿ ಅರ್ಧ ಇಂಚು ಗ್ಯಾಪಲ್ಲಿ ನಾವು ಹೊಲಿಗೆ ಅನ್ನೋದು ಬಿಡಬೇಕಾಗತ್ತೆ. ಸೊ ಕೆಳಗಡೆ ಫಿನಿಶಿಂಗು ನೀವು ಎಕ್ಸ್ಟ್ರಾ 1 ಇಂಚು ಬಟ್ಟೆ ಕಟ್ ಮಾಡ್ಕೊಂಡು ಬೇಕಾದರೆ ತಿರುಗಿಸಿ ಹೊಲಿಬೋದು, ಹೆಮ್ಮಿಂಗ್ ಕೂಡ ಮಾಡ್ಕೋಬೋದು. ಬೇಡ ಅಂದರೆ ಇದನ್ನೇ ಡೈರೆಕ್ಟಾಗಿ ನೀವು ಈ ರೀತಿ ಹೊಲ್ಕೊಂಡ್ರೆ ಹೆಮ್ಮಿಂಗ್ ಮಾಡೋದು ತಪ್ಪತ್ತೆ. ಹಾಗಾಗಿ ಅರ್ಧ ಇಂಚು ಗ್ಯಾಪು ಏನು ಬಿಟ್ಟಿರ್ತೀವಿ ಅರ್ಧ ಇಂಚು ಗ್ಯಾಪಲ್ಲೇ ಹೊಲಿದಾಗ ನಿಮಗೆ ಬ್ಯಾಕ್ ಸೈಡ್ ಲೆಂತು ಪರ್ಫೆಕ್ಟಾಗಿ ಅವರು ಏನು ಹೇಳಿರ್ತಾರೆ ಅಷ್ಟೇ ಬರುತ್ತೆ. ಸೊ ಈಗ ಕಚ್ಚಾ ಹೊಡ್ಕೊಂಡ್ಮೇಲೆ ನಾವು ಇದನ್ನು ತಿರುಗಿಸ್ಕೊಬೇಕು. ಉಲ್ಟಾ ಮಾಡ್ಕೊಂಡಾಗ ನಮಗೆ ಸೀದಾ ಅನ್ನೋದು ಈ ರೀತಿ ಬರುತ್ತೆ. ಮತ್ತು ಕೆಳಗಡೆ ಫಿನಿಶಿಂಗ್ ಕೊಡಬೇಕಲ್ವ, ಹಾಗಾಗಿ ನಾವು ಕಿನಾರಿ ಸ್ಟಿಚಿಂಗು ಹಾಕ್ಕೊಬೇಕಾಗತ್ತೆ. ಕಿನಾರಿ ಸ್ಟಿಚಿಂಗ್ ಆದರೂ ಹಾಕೋಬೋದು, ಇಲ್ಲ ಇಲ್ಲೂ ಕೂಡ ನೀವು ಕಾಲಿಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದು ಹಾಕೋಬೋದು. ನನಗೆ ಯಾವಾಗಲೂ ಕೆಳಗಡೆ ಕಿನಾರಿ ಸ್ಟಿಚಿಂಗ್ ಹಾಕಿ ಅಭ್ಯಾಸ, ಹಾಗಾಗಿ ಕಿನಾರಿ ಸ್ಟಿಚಿಂಗ್ನ ನಾನು ಹಾಕ್ಕೊತಾ ಇದ್ದೀನಿ. ಆಮೇಲೆ ಕೆಳಗಡೆ ಲೈನಿಂಗ್ ಏನಿದೆ ಅದು ಹೊರಗಡೆ ಕಾಣದೇ ಇರೋ ರೀತಿ ಎಳೆದ್ಬಿಟ್ಟು ನೀಟಾಗಿ ಈ ರೀತಿ ಕೂರಿಸ್ಕೊಂಡು ಹೊಲಿಬೇಕು ಫ್ರೆಂಡ್ಸ್. ಅವಾಗ ಮೇಯ್ನ್ ಕ್ಲಾತ್ ಏನಿದೆ ಅದು ಮಾತ್ರ ಕಾಣಿಸ್ತಾ ಇರುತ್ತೆ, ಹೊರಗೆ ಲೈನಿಂಗು ಕಾಣಲ್ಲ. ಈಗ ಸುತ್ತಲೂ ಕಾಲಿಂಚು ಗ್ಯಾಪಲ್ಲಿ ಇದನ್ನು ಹೊಲಿಬೇಕು. ಫುಲ್ ಔಟ್ ಸೈಡ್ ಏನಿದೆ ಕಾಲಿಂಚು ಗ್ಯಾಪಲ್ಲೇ ಹೊಲ್ಕೊತ ಹೋಗಬೇಕು. ಈಗ ಡಿಸೈನ್ ಏನಿದೆ ಅದು ರೆಡಿ ಆಗಿದೆ. ನೆಕ್ಸ್ಟು ಏನು ಮಾಡ್ತೀನಿ, ಮೇಲ್ಗಡೆ ಶೋಲ್ಡರ್ ಡೌನಿಂಗ್ ಇನ್ನೂ ಮಾಡ್ಕೊಂಡಿಲ್ಲ ನಾನು, ಅದನ್ನು ಕೂಡ ಅರ್ಧ ಇಂಚಿಗೆ ಕಟ್ ಮಾಡ್ಕೊತೀನಿ ಫ್ರೆಂಡ್ಸ್. ಆಮೇಲೆ ಬ್ಯಾಕ್ ಸೈಡು ಫ್ರಂಟ್ ಸೈಡು ಏನಿದೆ ಅದನ್ನು ಜಾಯಿಂಟ್ ಮಾಡ್ಕೊಂಡ್ಬಿಟ್ಟು ಬ್ಯಾಕು ಟಕ್ಸ್ ಎಲ್ಲ ಹಿಡ್ದಿಲ್ಲ ನಾನಿನ್ನು, ಅದೆಲ್ಲ ಹಿಡಿದ್ಬಿಟ್ಟು ಯಾವ ರೀತಿ ಕಾಣುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಸೊ ಪ್ರತಿಯೊಂದು ಡಿಸೈನು ಸೇಮ್ ಮೆಥಡಲ್ಲೇ ಹೊಲಿಯೋದು, ಯಾವುದೇ ರೀತಿ ವ್ಯತ್ಯಾಸ ಇಲ್ಲ. ಡೀಟೇಲ್ ಇರೋವಂಥ ವೀಡಿಯೋಸು ಸುಮಾರಿದೆ, ಅದು ಕೂಡ ಈ ಕಾರ್ಡಲ್ಲಿ ಹಾಕಿರ್ತೀನಿ ಬ್ಯಾಕ್ ನೆಕ್ ಡಿಸೈನ್ಸು. ಸೊ ನೋಡಿ, ಮೇನ್ ಕ್ಲಾತ್ ಏನಿದೆ ನೀಟಾಗಿ ಕಟ್ ಮಾಡಿಕೊಂಡ್ರೆ ಈ ರೀತಿ ಫಿನಿಶಿಂಗ್ ಅನ್ನೋದು ಕಾಣುತ್ತೆ. ನೆಕ್ಸ್ಟ್ ಫುಲ್ ಹೊಲ್ದಾದ್ಮೇಲೆ ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತೀನಿ.
ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.